ಈಗ ಈರುಳ್ಳಿ ದೋಸೆ ಮಾಡ್ತಾ ಇದ್ದೀನಲ್ಲ, ನಿನ್ನೆ ರಾತ್ರಿ ನಾನು ಅಕ್ಕಿ ಮತ್ತು ಕೊಬ್ಬರಿ ನೆನೆ ಹಾಕಿದ್ದೆ. ಈಗ ಅದಕ್ಕೆ ಏನು ಹಾಕೀನಿ, ಅಕ್ಕಿ, ನೆನೆದ ಅಕ್ಕಿ, ಕೊಬ್ಬರಿ ತುಂಡು ಮತ್ತು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಬಾಂಬೆ ಇದು ಚರುಟಿ ರವೆ ಇಷ್ಟು ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ, ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೋಡಿ, ನಾನು ಮಸಾಲ ನೀರು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಹೊರಗಿಂದ ಒಳಗಡೆ ತೊಗೊಂಬರ್ಬೇಕು. ತುಂಬ ಕಾಯ್ದಿರ್ಬೇಕಿದು ಹಂಚು. ತುಂಬ ಚೆನ್ನಾಗಿ ಆಗ್ತವೆ ಹಿಂಗೆ ಮಾಡಿದರೆ. ತೂತು ತೂತು ದೋಸೆ ಅಲ್ಲಿ ಬರ್ತಾವೆ. ಆಮೇಲೆ ನೀವು ಏನು ಮಾಡ್ಬೇಕು, ಇದನ್ನು ದಂಡಿ ಸ್ವಲ್ಪ ರೌಂಡ್ ಮಾಡ್ಕೋಬೇಕು ತಾವೇ ಹಾಗೆ ಹಾಕಿ ಹಾಕಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು ನೀರು ದೋಸೆ. ಮಸಾಲ ನೀರು ದೋಸೆ ತಿರುವಿ ಹಾಕಿದ್ದೀನಿ. ಇಷ್ಟೊಂದು ಜಾಲರಿ ತರಪ ಬಂದಿದೆ. ತುಂಬ ಚೆನ್ನಾಗಿ ಬರ್ತಿದೆ ಬಿಡಿ ಇದು. ಇದು ನೋಡಿ, ಮಸಾಲ ನೀರು ದೋಸೆ ಹೇಗಾಗಿದೆ. ತುಂಬ ಒಂದು ತಟ್ಟಿ ತುಂಬ ತಳಗೆ ಬಂದಿದೆ ಅದು, ಅಷ್ಟು ದೊಡ್ಡದಾಗಿದೆ. ನೀವು ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಾಗ್ಯಾವ ಈ ಸಲ.
ಮಾತಾಡಿ.
ನೋಡಿ, ಈಗ ನೀರು ಮಸಾಲೆ ನೀರು ದೋಸೆ ತೋರಿಸ್ತಾ ಇದ್ದೀನಿ. ಈಗ ಈರುಳ್ಳಿ ಹಾಕಿದ್ದು ತುಂಬ ಚೆನ್ನಾಗಿ ನೋಡಿ ಇಲ್ಲಿ ಹೆಂಗೆ ಬಂದಿದೆ ಇದು. ಈ ಥರ ನೀವು ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರ್ತಾವೆ. Thanks for my watch my video.